ಒಂದು ಹೆಜ್ಜೆನೂ ಮುಂದಿಡ್ದಿಲ್ಲ ನಾನು. ನಮ್ಮ ತೋಟದಲ್ಲಿ ನಾವು ಕೊನೆಗೋಟ್ರಿಗೆ ಫ್ರೀಯಾಗಿ ಈ ಸಲ ಕೊನೆ ಕೊಯ್ಸ್ತಾ ಇದ್ದೀವಿ ಗೊತ್ತುಂಟಾ. ಒಂದೆರಡು ಕೊನೆಗೋಡ್ರಲ್ಲ, ಒಂದು 10ರಿಂದ 15 ಕೊನೆಗೋಡ್ರಾದರೂ ಬರ್ತಾರೆ ಫ್ರೀಯಾಗಿ ಆರಾಮಾಗಿ. ನೋಡಿ, ಆಲ್ರೆಡಿ ಮಂಗ ಫುಲ್ಲು ತಿನ್ಕೊಂಡ್ಬಿಟ್ಟಿದೆ. ಹಾಸ್ಪಿಟ್ಲಿಗೆ ಹೋಗಿದ್ನಲ್ಲ ನಿನ್ನೆ ನಾನು, ಇವತ್ತಿನ ಹಾಸ್ಪಿಟ್ಲ್ ದುಡ್ಡು ಕೂಡ ಇವತ್ತು ದುಡ್ದು ನಾನು ಗಳಿಸ್ಬೇಕು ಅಂತ ಹೇಳಿ ನಮ್ಮ ಅಪ್ಪ ಅಮ್ಮನ ತಲೆ. ಅವರು ಇವತ್ತು ಹಾಸ್ಪಿಟ್ಲಿಗೆ ಬಂದರೆ ಹಾಸ್ಪಿಟ್ಲ್ ಬಿಲ್ ಇಷ್ಟು ತುಂಬ ಇದೆ ಸುಲಿಯೋದು. ಇದನ್ನು ದೇಸಿಯಾಗಿ ಇಟ್ಟಿರೋದು. ಹಾಂ, ಎಲ್ರಿಗೂ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊತೀನಿ. Welcome back to my new vlog. ಇವತ್ತು ಮಧ್ಯಾಹ್ನ ಊಟ ಎಲ್ಲ ಆದಮೇಲೆ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಲಾಗ್ನ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ಅಮ್ಮಂಗೆ ಆರಾಮಿಲ್ಲ, ಹಾಗೆ ಎಲ್ಲ ಕೆಲಸನೂ ನಾನೇ ಮಾಡಬೇಕಿತ್ತು. ಸೊ ಎಲ್ಲ ಮಾಡಿ ಇಲ್ಲಿ ಬಂದು ಊಟ ಮಾಡಿದೆ. ಎಷ್ಟು ಊಟ ಮಾಡಿಬಿಟ್ಟು ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಇಲ್ಲಿ ಮನೆಗೆ ಅಂಗಳ ಇರೋ ಥರ ಕೆಳಗಡೆ ಅದನ್ನು ಅಗೆದು ಅದನ್ನು ಕರೆಕ್ಟಾಗಿ ಲೆವೆಲ್ ಮಾಡಿ ಅಂಗಳನ ಮಾಡ್ತಾಯಿದ್ದಾರೆ. ಯಾಕೆಂದರೆ ಮಳೆಗಾಲದಲ್ಲಿ ನೆಕ್ಸ್ಟ್ ವರ್ಷ ಬರುತ್ತಲ್ಲ, ಆವಾಗ ನೀರು ಕರೆಕ್ಟಾಗಿ ಹರಿಬೇಕು. ಹಾಗೆ ಇವಾಗಲೂ ಅವಾಗವಾಗ ಮಳೆ ಬಂದರೆ ನೀರು ಕರೆಕ್ಟಾಗಿ ಒಂದೇ ಸೈಡಿಂದ ಹರಿದು ಹೋಗಲಿ ಅಂತ ಹೇಳ್ಬಿಟ್ಟು, ಇಲ್ಲಾಂತಂದರೆ ಮಧ್ಯದಲ್ಲಿ ಹೊಂಡ ಇದ್ದರೆ ಅಲ್ಲೇ ನೀರು ಎಲ್ಲ ಸ್ಟಾಕ್ ಆಗತ್ತೆ ಅಂತ ಹೇಳ್ಬಿಟ್ಟು ಅಂಗಳನ್ನೆಲ್ಲ ಇವತ್ತು ಸರಿ ಮಾಡೋದು. ತೋಟದ ಕಳೆ ಎಲ್ಲ ತೆಗ್ದಾಯಿತು. ಸೊ ಇವತ್ತು ಅಂಗಳನ್ನೆಲ್ಲ ಕ್ಲೀನ್ ಮಾಡಿ ಇಲ್ಲಿ ಒಂದು ಸ್ವಲ್ಪ ತೋಟ ಹಾಕಿದ್ರಲ್ಲಿ ದರ ಎಲ್ಲ ಬಿದ್ದು ಮಣ್ಣು ಬಿದ್ದಿದೆ ತೋಟದಲ್ಲಿ, ಸಸಿ ಎಲ್ಲ ಮುಚ್ಚೋಗ್ಬಿಟ್ಟಿದೆ. ಅದನ್ನಷ್ಟು ತೆಗೆದುಬಿಟ್ರೆ ಸೊ ಫಿನಿಶ್ ಆಗುತ್ತೆ. ನೆಕ್ಸ್ಟ್ ಮನೆ ಹತ್ರ ಮನೆ ಅಂಗಳ ಕ್ಲೀನ್ ಮಾಡೋದು, ನೆಕ್ಸ್ಟ್ ಅಡಿಕೆ ಕೊಯ್ಯೋದು. ಸೊ ಬನ್ನಿ ಇವತ್ತು ಏನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇವಳಿಗೆಲ್ಲ ನೀರು ಕುಡಿಯೋಕ್ಕೆ ಬಡ್ಕೊಂಡು ಬರ್ತಾ ಇದ್ದೀನಿ. ಇವರಂತೂ ಒಂದು ಒಂದು ಹೆಜ್ಜೆನೂ ಮುಂದಿಡ್ದಿಲ್ಲ ನಾನು. ಇವರಿಗೆಲ್ಲ ನೀರು ಕುಡಿದ್ಬಿಟ್ಟು ಸೊ ನೆಕ್ಸ್ಟು ಮಧ್ಯಾಹ್ನ ಮೇಲೆ ಏನು ಕೆಲಸ ಅಂತ ನೋಡ್ಬೋದು. ಹಾಗೆ ಕೊಳೆ ಅಡಿಕೆನೂ ಕೂಡ ತುಂಬ ಇದೆ, ಅದನ್ನು ಕೂಡ ಸೊಲಿಬೇಕು. ಯಾಕಂದರೆ ಒಂದು 2 ತಿಂಗಳಾಯಿತು ಅನಿಸುತ್ತೆ ಕೊಳೆ ಅಡಿಕೆ ಸೊಲಿಲಿಕ್ಕೆ ಟೈಮೇ ಸಿಕ್ಕಿಲ್ಲ. ಅದು ಕೆಲಸ ಇದು ಕೆಲಸ ಅಂತ ಹೇಳ್ಬಿಟ್ಟು ಹಾಗೆ ಇಟ್ಟಿದ್ದೀವಿ. ಅದು ಫುಲ್ ಗಟ್ಟಿಯಾಗಿತ್ತು, ಅದನ್ನು ನೀರೆಲ್ಲ ಹಾಕಿ ಒಂದು ರಾಶಿ ಮಾಡಿಬಿಟ್ಟು ನೀರೆಲ್ಲ ಹಾಕಿ ಸ್ವಲ್ಪ ಮೆದು ಮಾಡ್ಕೊಂಡಿದ್ವಿ. ಕೈಯಿಂದನೇ ಈಸಿಯಾಗಿ ಸೊಲಿಬೋದು, ಅಂದರೆ ಫುಲ್ ಒಣಗೋಗ್ಬಿಟ್ಟಿದೆ. ಹಾಗಾಗಿ ಅದನ್ನು ನೀರೆಲ್ಲ ಹಾಕಿಬಿಟ್ಟು ಕರೆಕ್ಟಾಗಿ ಇಟ್ಕೊಂಡಿದ್ದೀನಿ. ಮಂಗ ಬಂದದ್ದು ಅನಿಸುತ್ತೆ ತೋಟದಲ್ಲಿ, ಒಂದು ಬಾಳೆಕೊನೆಯೇ ಇಡೋದಿಲ್ಲ ನಮ್ಗಂತೇಳಿ, ಅಷ್ಟು ತಿನ್ಕೊಂಡ್ಬಿಡ್ತಾರೆ. ಕೊನೆಯದಾಗಿ ತೋಟ ಇದು ಅಷ್ಟು ಕಳೆ ತೆಗ್ದಾಯಿತು. ಇಲ್ಲಿ ನೋಡಿ, ಇದು ಚಿಕ್ಕ ಚಿಕ್ಕ ಶಶಿ. ಈ ವರ್ಷ ಇದಕ್ಕೆಲ್ಲ ನೀರು ಸ್ಟಾಕ್ ಆಗಿ ಶಶಿ ಎಲ್ಲ ಹೇಗಾಗಿದೆ ಅಂತಂದರೆ ಒಳ ಒಳ ಅಂತಿದೆ, ಅಂದರೆ ಚಿಕ್ಕದಾಗಿ ಸೂಜಿ ಎಲ್ಲ ಬರ್ತಾನೇ ಇಲ್ಲ. ತುಂಬ ಶಶಿ ಸತ್ತೋಯ್ತು. ಹೊಸದಾಗಿ ನೆಟ್ಟಿದ್ದೀವಿ ನಾವು. ಹಾಗೆ ಇದು ಈ ಥರದಲ್ಲಾಗಿ ಸೂಜಿ ಎಲ್ಲ ಹಿಂಗೆ ಬಿಡ್ತಾನೇ ಇಲ್ಲ. ಇಲ್ಲಿ ನೋಡಿ, ಈ ಥರ ಆಗ್ತಾ ಇದೆ ಇದು. ಈ ಥರವಾಗಿ ಹೋದ ವರ್ಷ 2 ವರ್ಷ ಆಯಿತು ಇದು ನೆಟ್ಟಿ, ಅಲ್ಲ ಅಲ್ಲ ಹೋದ ವರ್ಷ ನೆಟ್ಟಿರೋದು. ಇಲ್ಲಿ ನೋಡಿ, ಇದು ಬರ್ತಾನೇ ಇಲ್ಲ ಸೂಜಿ, ಈ ಥರ ಆಗ್ತಾ ಉಂಟು. ಇನ್ನೊಂದು ಸತಿನ ಗೊಬ್ಬರನ ಕೊಟ್ಟಿದ್ವಿ ನಾವು, ಆದರೂ ಕೂಡ ಅದು ಅಷ್ಟೊಂದು ಚೆನ್ನಾಗಿ ಆಗ್ತಾ ಇಲ್ಲ. ಸೊ ನೋಡಬೇಕು, ಚೆನ್ನಾಗಾದರೆ ಇಟ್ಕೊಳ್ಳೋದು, ಇಲ್ಲ ಅಂತಂದರೆ ತೆಗೆದು ಹೊಸದನ್ನ ನೆಡೋದು. ಅಷ್ಟು ತೋಟನ ನಿನ್ನೆ ಮುಗೀತು ಅಂತಂದರೆ ನಿನ್ನೆ 30ನೇ ತಾರೀಕು ಅಂತಂದರೆ ನವೆಂಬರ್ 15ಕ್ಕೆ ನಾವು ಕಳೆ ಕೀಳಕ್ಕೆ ಸ್ಟಾರ್ಟ್ ಮಾಡಿದ್ವಿ ಮನೆ ಹತ್ರ ತೋಟದಿಂದ. ಸೊ ಈ ತೋಟ ತನಕ ಕರೆಕ್ಟ್ 15 ದಿನ ತಾಕ್ತು. 15 ದಿನ ಎಲ್ಲ ಫುಲ್ಲಾಗಿ ಕಳೆ ಕೀಳೋದಂತ ಕೆಲಸ ಮಾಡಿಲ್ಲ, ಮಧ್ಯ ಮಧ್ಯದಲ್ಲಿ ತುಂಬ ದಿನ ಬಂದೇ ಇಲ್ಲ. ಸೊ ಅಮ್ಮನೂ ಕೂಡ ಕಂಟಿನ್ಯೂಸ್ ಆಗಿ ಬಂದಿಲ್ಲ ಕಳೆ ತೆಗಿಯೋಕ್ಕೆ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಅಂದರೆ 15 ದಿನ ಬೇಕಾಯಿತು. ಸೊ ಕರೆಕ್ಟಾಗಿ ಒಂದು 8 ಅಲ್ಲ 9 ದಿನನಷ್ಟು ನಮಗೆ ತಾಕ್ತು ಈ ತೋಟಕ್ಕೆ ಮತ್ತು ಮನೆ ಹತ್ರ ತೋಟಕ್ಕೆ. ಹಾಗಾಗಿ ಸೊ ಇಲ್ಲಿ ಅಮ್ಮ ಗೆಣಸನ್ನು ನೆಟ್ಟಿದ್ದಾರೆ. ಅದು ನಿನ್ನೆ ನಮ್ಮಪ್ಪ ಕೇಳಿದ್ರು ಗೆಣಸು ಆಗಿದೆ ಇಲ್ವಾ ಅಂತ ಹೇಳಿ ನೋಡು ಅಂತ ಹೇಳಿ. ಮಂಗ ಆಲ್ರೆಡಿ ತಿನ್ಕೊಂಡ್ಬಿಟ್ಟಿದೆ. ಸೊ ಇದೆ ಅಮ್ಮ ನೋಡಿ, ಆಲ್ರೆಡಿ ಮಂಗ ಫುಲ್ಲು ತಿನ್ಕೊಂಡ್ಬಿಟ್ಟಿದೆ. ಆದರೆ ಗೆಣಸಾಗಿದೆ ಇಲ್ವಾ ಅಂತ ನೋಡು, ಇದ್ದರೆ ತಗೊಂಡು ಹೋಗುವ, ಮಂಗ ಎಲ್ಲ ಆಲ್ರೆಡಿ ತಿಂದಿದೆ ಅಂತ ಹೇಳಿ. ಸೊ ನೋಡುವ ಆಗಿದೆಯಾ ಇಲ್ವಾ ಅಂತ ಹೇಳಿ ಎರಡು ಬುಡ ಕಿತ್ತು ನೋಡಬೇಕಂತೆ. ಬಟ್ ಏನೂ ಆಗಿಲ್ಲ ಇದಕ್ಕೆ. ಇಲ್ಲಿ ಬುಡನೇ ಕಾಣಿಸ್ತಾ ಇಲ್ಲಲ್ಲ, ಇದೆ ಎಂಥದ್ದು ಹಾಗೇ ಇಲ್ಲ, ಸುಮ್ಮನೆ ವೇಸ್ಟ್, ಏನು ಮಾಡೋದಕ್ಕಾಗೋದಿಲ್ಲ. ಅದು ನೆಟ್ಟಿರೋದಕ್ಕೂ ಮಂಗ ತಿನ್ನೋದಕ್ಕೂ ಎಲ್ಲ ಕರೆಕ್ಟ್ ಆಯಿತು ಅನಿಸುತ್ತೆ, ಏನು ಮಾಡೋಕ್ಕಾಗೋದಿಲ್ಲ. ಇಲ್ಲಿ ಬಾಳೆಕೊನೆ ಎಲ್ಲ ಒಂದು ಇಡೋದಿಲ್ಲ, ಅಷ್ಟು ಅದ್ರ ಪಾಲಿಗೆ ಒಂದೊಂದು ಇಲ್ಲ. ಇದೆ ಫುಲ್ಲಾಗಿ ಹೋಗ್ಬಿಟ್ಟಿದೆ. ಇದೆ ಒಂದೇ ಒಂದು ಬಾಳೆ, ಇದಕ್ಕೂ ಏನೂ ಇಟ್ಟಿಲ್ಲ, ಇದೆ ಫುಲ್ ಹೋಗ್ಬಿಟ್ಟಿದೆ. ಏನು ಮಾಡೋಕ್ಕೂ ಬರೋದಿಲ್ಲ. ಅದಕ್ಕೆ ನಾವು ನಮ್ಮ ಪಾಡಿಗೆ ಸುಮ್ಮನೆ ಇರೋದು. ಇಲ್ಲಿ ನೋಡಿ, ಇವತ್ತು ಫುಲ್ ಮಂಗ ಬಂದಿದೆ. ತೋರಿಸ್ತೀನಿ ನಿಮಗೆ ಮಂಗಗಳ ಕತೆ ಹೇಗಾಗಿದೆ ಅಂತ ಹೇಳಿಬಿಟ್ಟು. ಸೊ ಏನು ಮಾಡೋಕ್ಕೆ ಬರೋದಿಲ್ಲ. ಈ ಕೋಲ್ನ ದನಗಳು ಬಟ್ಕೊಳಿಕ್ಕೆ ಅಂತೇಳಿ ತಗೊಂಡು ಬಂದಿರೋದು. ಸೊ ಅಲ್ಲೇ ಹೋಗಿ ಇಡಬೇಕು. ಮತ್ತು ಇಲ್ಲಿ ಮಂಗಗಳ ಕತೆ ಕಾಣಿಸ್ತೀನಿ. ಮಂಗ ಎಷ್ಟು ವೇಟ್ ಇರುತ್ತೋ ನನಗಂತೂ ಗೊತ್ತಿಲ್ಲ, ಆದರೆ ಇಲ್ಲಿ ಮಂಗ ನೋಡಿ ಹೀಗೆ ಮಾಡಿ ಇಟ್ಟಿದೆ. ಅರ್ಧಕ್ಕೆ ಕೂತ್ಕೊಂಡ ಅನಿಸುತ್ತೆ, ಬಿದ್ದು ಫುಲ್ಲಾಗಿ ಕೆಳಗಡೆ ಮುಗೀತು. ಇಲ್ಲಿ ನೋಡಿ ಕೂತ್ಕೊಂಡು ಸರಿಯಾಗಿ ತಿನ್ಕೊಂಡು ಹೋಗಿದ್ದಾರೆ. ಇದೆ ಕೆಳಗಡೆ ಎಲ್ಲ ಫುಲ್ಲು ಸಿಪ್ಪೆ ಬಿದ್ದಿದೆ. ಹೀಗೆ ಇನ್ನೊಂದ್ಸತಿ ಮಧ್ಯಾಹ್ನ ಮೇಲೆ ಬಂದರೆ ಪೂರ್ತಿ ಖಾಲಿ. ನಾವು ಇಲ್ಲಿ ತೋಟದಲ್ಲಿ ಇರಬೇಕಿದ್ರೆ ನಾವು ಕೆಳಗಡೆ ಇದ್ದರೆ ಅದು ಮೇಲ್ಗಡೆ ಬಂದು ತಿನ್ನುತ್ತೆ. ಒಂಚೂರು ಭಯನೇ ಇಲ್ಲಪ್ಪ, ಅಷ್ಟು ಅವ್ರು ಆರಾಮಾಗಿ ಬಂದು ನಾವು ಸಾಕೊಂಡಿರ್ತೀವಲ್ಲ ಆ ಥರ ಬಂದು ತಿನ್ಕೊಂಡು ಹೋಗ್ತಾರೆ. ನಾವು ಏನೇ ಮಾಡಿದ್ರು ಅವರಂತೂ ಹೋಗೋದಿಲ್ಲ, ಅದ್ರ ಹೊಟ್ಟೆ ತುಂಬಿದ ಮೇಲೇ ಅವ್ರು ಹೋಗೋದು. ಅಷ್ಟೇ ಅಲ್ಲ, ಅಡಿಕೆನೂ ಕೂಡ ಅಷ್ಟೇ ಬೀಳ್ಸಾಕ್ತಾರೆ. ಸೊ ನಮ್ಮಪ್ಪ ಹೇಳಿದರು ಇವತ್ತು ತಾನು ಬರೋಕ್ಕಿಂತ ಮುಂಚೆನೇ ಆಲ್ರೆಡಿ ಬೆಳಗ್ಗೆ ಒಂದು 9 ಗಂಟೆಗೆ ಮಂಗಗಳು ಬಂದಿದ್ರಂತೆ. ಅಪ್ಪ ಆಲ್ರೆಡಿ 9 ಗಂಟೆಗೆ ಇಲ್ಲಿ ಬಂದು ಮುಟ್ಟಿದ್ದ ಅನಿಸುತ್ತೆ, ಅಷ್ಟು ಬೆಳಗ್ಗೆನೇ ಬಂದುಬಿಟ್ಟಿದೆ. ಎಂತ ಗೊತ್ತುಂಟ, ನಮ್ಮ ತೋಟದಲ್ಲಿ ನಾವು ಕೊನೆಗೊಟ್ರಿಗೆ ಫ್ರೀಯಾಗಿ ಈ ಸಲ ಕೊನೆ ಕೊಯ್ಸ್ತಾ ಇದ್ದೀವಿ ಗೊತ್ತುಂಟ. ಒಂದೆರಡು ಕೊನೆಗೋಡ್ರಲ್ಲ, ಒಂದು 10ರಿಂದ 15 ಕೊನೆಗೋಡ್ರಾದರೂ ಬರ್ತಾರೆ ಫ್ರೀಯಾಗಿ, ಆರಾಮಾಗಿ ಯಾವಾಗ ಬೇಕೋ ಆವಾಗ ಕೊಯ್ತಾರೆ. ತೋರಿಸ್ತೀನಿ ನಿಮಗೆ. ನಿನ್ನೆನೂ ಕೂಡ ಬಂದಿದ್ರಾಗಿತ್ತು. ನಿನ್ನೆನೂ ಒಂದು ಸುಮಾರು 4 ಬುಟ್ಟಿ ಆಗುವಷ್ಟು ಅಡಿಕೆನೂ ಕೊಯ್ದಿದ್ದಾರೆ. ಇವತ್ತು ಒಂದು ಸುಮಾರು ಅಷ್ಟೇ ಕೊಯ್ದಿದ್ದಾರೆ ಅನ್ಕೊತೀನಿ. ಸುಮಾರು ಆರಾಮ್ಸೆ ಒಂದು ಫ್ರೀ ಕಾಸ್ಟು, ಯಾವುದೇ ರೀತಿ ಅಂತ ದುಡ್ಡು ಕೊಡಬೇಕಾಗಿಲ್ಲ. ಒಂದು ಈಗ ಒಬ್ಬರು ಬಂದರೆ ಇಬ್ಬರು ಬಂದರೆ ನಾವು ತೆಗಿತೀವಿ, ಒಬ್ಬರು ಅಥವಾ ಇಬ್ಬರು ಕೊನೆಗೊಟ್ರೆ ಒಂದಿನ 2 ದಿನ ಸೇರ್ಕೊಂಡು ನಾವು ಕೊಯ್ತೀವಿ. ಆದರೆ ಇಲ್ಲಿ ನಮ್ಮ ಕೊನೆಗೊಟ್ರು ಫ್ರೀಯ ಕಾಸ್ಟಲ್ಲಿ 10ರಿಂದ 15 ಜನ ಎಲ್ಲ ಬರ್ತಾರೆ. ಸೊ ಇಲ್ಲಿ ಕಾಣಿಸ್ತೀವಿ ನಿಮಗೆ. ಇಲ್ಲಿ ನೋಡಿ, ನಮ್ಮ ಕೊನೆಗೌಡ್ರು ಎಷ್ಟು ಚಂದ ಮಾಡಿ ಅಡಿಕೆನ ಕೊಯ್ದಿದ್ದಾರೆ ಅಂತ ಹೇಳ್ಬಿಟ್ಟು. ಸೊ ನೋಡಿ ಹೆಂಗೆ ಕೊಯ್ದಿದ್ದಾರೆ ಅಂತ ಹೇಳಿ, ಫುಲ್ಲು ಎಲ್ಲ ಇಡೀ ತೋಟ ಫುಲ್ಲಾಗಿ ಕೊಯ್ದಿದ್ದಾರೆ ಆರಾಮಾಗಿ. ನಮಗೆ ದುಡ್ಡು ಕೊಡಬೇಕಂತ ಅವಶ್ಯಕತೆ ಇಲ್ಲ. ನಾವೀಗ ಗೋಟು ಕೊಯ್ಬೇಕು ಅಂತ ಹೇಳಿದ್ವಲ್ಲ, ಗೋಟು ಕೊಯ್ಯುವಂಥ ಕೊನೆಗೊಟ್ರು ದುಡ್ಡು ಕೊಡೋದೆಲ್ಲ ನಾವು ಸೇವ್ ಮಾಡ್ಕೊತಾ ಇದ್ದೀವಿ. ಯಾವಾಗ ಬೇಕಾಗುತ್ತೋ ಆವಾಗ ಬರ್ತಾರೆ, ಅವ್ರು ಕೊಯ್ತಾರೆ, ಹೋಗ್ತಾರೆ. ನೋಡಿ, ನಿಮ್ಮನೇಲೂ ಕೂಡ ಇದೇ ರೀತಿಯಾಗಿ ಅಡಿಕೆ ಕೊನೆಗೊಡ್ರು ಬಂದು ಕೊಯ್ತಾರ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡಿ. ನಿನ್ನೆನೂ ಕೂಡ ಬಂದಿದ್ರಾಗಿತ್ತು. ನಿನ್ನೆ ಒಂದು ಸುಮಾರು 4 ಬುಟ್ಟಿ ಹೆಕ್ಕಿದ್ವಿ ನಾನು ಅಪ್ಪ ಸೇರಿಕೊಂಡು. ಫುಲ್ ಇಡೀ ತೋಟ ಕೆಳಗಿಂದ ಮೇಲೆ ತನಕ ಬಂದಿದ್ರು. ಇವತ್ತೇ ಅಪ್ಪ ಬರೋಕ್ಕಿಂತ ಮುಂಚೆನೇ ಬಂದಿದ್ರು. ಒಂದು ಸ್ವಲ್ಪ ಇಲ್ಲಷ್ಟೇ ಬೀಳ್ಸಕ್ಕೆ ಹೋಗಿದಾರೆ, ಇಲ್ಲಿ ಒಂದೆರಡು ಮರಕ್ಕೆ ಅಷ್ಟೇಯ. ಮತ್ತೇನು ಗೊತ್ತುಂಟ, ಈ ಕಾಳು ಮೆಣಸಿನ ಬಳ್ಳಿ ಎಲ್ಲ ಇರತ್ತಲ್ವ, ಈ ಹತ್ತಬೇಕಿದ್ರೆ ಇದ್ರ ಮೇಲಿಂದಾನೇ ಹತ್ತುತ್ತಾರೆ. ಮತ್ತು ಇಳಿಬೇಕಿದ್ರು ಕೂಡ ಯಾರಾದರೂ ನಾವು ಬಂದರು, ಮನುಷ್ಯರು ಬಂದ ತಕ್ಷಣ ಅದು ಹಾರ್ಲಿಕ್ಕೆ ಹೋಗುತ್ತಲ್ಲ, ಆವಾಗ ಕಾಳು ಮೆಣಸನ್ನು ಕೂಡ ಅದು ಕೆಳಗಡೆ ಬೀಳ್ಸತ್ತೆ. ಯಾಕಂದರೆ ಇಳಿಬೇಕಿದ್ರೆ ಹತ್ತಬೇಕಿದ್ರೆ ಅಲ್ಲ. ಮತ್ತು ಸ್ವಲ್ಪ ಹಸಿ ಅಡಿಕೆನೂ ಕೂಡ ಬೀಳುತ್ತೆ. ಯಾಕಂದ್ರೆ ಆ ಕೊನೆ ಮೇಲೆ ಹತ್ತು ಕುತ್ಕೊಳ್ಳುತ್ತಲ್ಲ, ಆವಾಗ ಹಸಿ ಅಡಿಕೆನೂ ಕೂಡ ಬೀಳುತ್ತೆ. ಕೆಂಪಡಿಕೆ ಬಿದ್ದರೆ ಏನು ತೊಂದರೆ ಇಲ್ಲ, ಅದನ್ನು ಹೆಕ್ಕಿನ ನಾವು ಒಣಗಿಸ್ಕೊಳ್ಬೋದು. ಆದರೆ ಏನು ಗೊತ್ತುಂಟು, ಹಸಿ ಅಡಿಕೆ ಎಲ್ಲ ಬೀಳಿಸಿದ್ರೆ ತುಂಬ ಲಾಸ್ ಆಗುತ್ತೆ. ಆಲ್ರೆಡಿ ಕೊಳೆ ಬಂದು ತುಂಬ ಅಡಿಕೆನ ನಮಗೆ ಲಾಸ್ ಆಗಿದೆ. ಮತ್ತು ಈ ಮಂಗಗಳು ಬಂದ್ಕೊಂಡು ಈ ಥರ ಹಸಿ ಅಡಿಕೆನೂ ಬೀಳಿಸಿದ್ರೆ ಸೊ ನಮಗೆ ತುಂಬ ಲಾಸ್ ಆಗಿಬಿಡತ್ತೆ. ಅವರು ಬಂದು ತಿನ್ಕೊತಾರೆ ಹೋಗ್ತಾರೆ. ಇದು ಒಂದೇ ನಮ್ಮದು ತೋಟ ಇದ್ದರೆ ಏನು ತೊಂದರೆ ಇಲ್ಲ. ಹಾಗೆ ಅಕ್ಕಪಕ್ಕದಲ್ಲಿ ಈ ವರ್ಣ ನಮ್ಮದು ಇದ್ದರೆ ಮತ್ತೊಂದು ವರ್ಣ ಮತ್ತೊಬ್ಬರು ಇದ್ರೆ ಬಿಟ್ಟರೆ ಈ ಥರ ಅಡಿಕೆನ ಅವ್ರು ತಿಂದು ಬೀಳಿಸತ್ತಲ್ಲ, ಆವಾಗ ಆ ಅಡಿಕೆನ ಮೇಲ್ಗಡೆಯಿಂದ ಕೆಳಗಡೆ ಬಿದ್ದಿರೋದು ಯಾರ್ದ್ಯಾರ್ದೋ ತೋಟಕ್ಕೆ ಹೋಗಿ ಬಿದ್ದಿರತ್ತೆ. ಅವಾಗ ಅವ್ರ ತೋಟಕ್ಕೆ ಬಿದ್ದಿರೋದನ್ನು ಅವ್ರು ಹಾಕೊಂಡು ಹೋಗ್ಬೇಕಾಗತ್ತೆ. ಆವಾಗ ತುಂಬ ಇದಾಗತ್ತೆ. ಯಾಕಂದರೆ ಹಣ್ಣಾಗಿರೋದು ಮರ ನೋಡಿಕೊಂಡೆ ಅದು ತಿಂದುಬಿಡತ್ತೆ ಅಡಿಕೆನ. ಸೊ ಹಾಗಾಗಿ ಅಡಿಕೆ ಬೆಳೆಗಾರರ ಕಷ್ಟ ಯಾರಿಗೆ ಹೇಳೋದು ಹೇಳಿ. ಈಗ ಫ್ರೀ ಕಾಸ್ಟು ಅಂತ ಮೊದಲೇ ಖುಷಿಯಿಂದ ಹೇಳಿದೆ ನಿಮಗೆ, ಮಂಗ ಬಂದಿತ್ತು, ಫ್ರೀ ಕಾಸ್ಟು, ಕೊನೆಗೌಡ್ರು ಬಂದಿದ್ರು 10ರಿಂದ 15 ಅಂತ ಹೇಳಿ. ಆದರೆ ಅಷ್ಟೇ ಲಾಸು ಕೂಡ ಇದೆ ನಮಗೆ, ಏನು ಮಾಡೋಕ್ಕಾಗೋದಿಲ್ಲ. ಅವ್ರ ಸಿಪ್ಪೆ ಅಷ್ಟೇ ತಿನ್ಕೊಂಡು ಹೋಗ್ತಾರೆ. ಯಾವ ರೀತಿ ತಿನ್ನುತ್ತೆ ಅಂತ ಹೇಳಿ ಒಂದು ಅಡಿಕೆ ಹೆಕ್ಕಿ ತೋರಿಸ್ತೀನಿ ನಿಮಗೆ. ಸಿಪ್ಪೆ ಅಷ್ಟೇ, ಇಲ್ಲೊಂದು ತಿಂದಿತ್ತಪ್ಪ, ಇಲ್ಲೆಲ್ಲೂ ಕಾಣಿಸ್ತಾ ಇಲ್ಲ. ಸೊ ಮೇಲ್ಗಡೆ ಆಯ್ತದು, ಎಲ್ಲೂ ಸಿಕ್ಕಿದ್ರೆ ನಿಮಗೆ ಕಾಣಿಸ್ತೀನಿ. ಅಂತಂದರೆ ಹೊರಗಿಂದ ಸಿಪ್ಪೆ ಇರುತ್ತಲ್ಲ, ಅದ್ರದ್ದಷ್ಟೇ ತಿನ್ನುತ್ತೆ. ಆದರೆ ಅದ್ರ ರಸ ಕುಡಿಯುತ್ತೆ ಅನಿಸುತ್ತೆ. ಇಡೀ ಅಡಿಕೆನೂ ತಿನ್ನೋದಿಲ್ಲ, ಅಡಿಕೆಗೆ ಏನು ಹಾಳು ಮಾಡೋದಿಲ್ಲ. ಅದು ಜಸ್ಟ್ ಸಿಪ್ಪೆ ಇರುತ್ತಲ್ಲ, ಸಿಪ್ಪೆದ್ದು ರಸ ಅಷ್ಟೇ ಅದು ತಿನ್ನತ್ತೆ, ಸೋಲ್ದು ಬಿಟ್ಟು ಅಷ್ಟೇ. ಇನ್ನೇನು ಅಡಿಕೆಗೆಲ್ಲ ಏನು ಪೆಟ್ಟು ಮಾಡೋದು, ಅಡಿಕೆನು ಹಾಳಾಗೋದಿಲ್ಲ. ಆದರೆ ಈ ಥರ ಅಡಿಕೆ ಎಲ್ಲ ಆದರೆ ಹಸಿ ಅಡಿಕೆ ಎಲ್ಲ ಬೀಳುತ್ತೆ, ಹಣ್ಣಾಗದೇ ಇರುವಂಥ ಅಡಿಕೆ ಇರುತ್ತಲ್ಲ, ಅದನ್ನೆಲ್ಲ ಬೀಳ್ಸಾಕಿದ್ರೆ ನಿಮಗೆ ತುಂಬ ಲಾಸ್ ಬೀಳುತ್ತೆ. ಏನು ಮಾಡೋಕ್ಕೂ ಆಗೋದಿಲ್ಲ. ಮಂಗಗಳ ಕಾಟ ಹೋಗ್ತಾ ಹೋಗ್ತಾ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಬನ್ನಿ ಇವಾಗ ಟೀ ಕುಡಿದು ಅಡಿಕೆ ಸುಲಿಬೇಕು, ತುಂಬ ಕೆಲಸ ಇದೆ. ನಮ್ಮಪ್ಪನ ಕೆಲಸ ಮುಗಿತಾನೇ ಇಲ್ಲ, ಒಂದಾದ ತಕ್ಷಣ ಒಂದು, ಒಂದಾದ ತಕ್ಷಣ ಒಂದು. ದೇವ್ರೆ, ನನಗಂತೂ ಬೇಜಾರು ಬಂದುಬಿಟ್ಟಿದೆ. ಮುಗಿತಾನೇ ಇಲ್ಲ, ಮುಗಿತಾನೇ ಇಲ್ಲ, ಮುಗಿತಾನೇ ಇಲ್ಲ. ನಾನು ಅಯ್ಯೋ ಮುಗಿತಾರ, ಕಳೆ ತೆಗೆದು ಇನ್ನೇನು ಮನೆ ಹತ್ರನೇ ಅಂತ ಅಂದ್ಕೊಂಡೆ. ನನ್ನ ತಲೆಗೆ ನಮ್ಮಪ್ಪನ ಇಷ್ಟೆಲ್ಲ ಕೆಲಸ ಇರತ್ತಂತ ಮುಂಚೆನೇ ಗೊತ್ತಿದ್ದಿದ್ರೆ ಬರ್ತಾನೆ ಇರಲಿಲ್ಲ ಅನಿಸುತ್ತೆ, ಈ ಕೆಲಸಕ್ಕೆ ಕೈನೇ ಹಾಕ್ತಾ ಇರಲಿಲ್ಲ. ಏನು ಮಾಡೋಕ್ಕಾಗಲ್ಲ, ನಮ್ಮ ಮನೆ ಕೆಲಸ ನಾವು ಮಾಡಲೇಬೇಕು, ಕಷ್ಟನೋ ಸುಖನೋ ಮಾಡ್ಕೊತ ಇರಬೇಕು ಅಷ್ಟೆ.
ಕೊಳೆ ಅಡಿಕೆ ಈ ಥರ ಫುಲ್ಲಾಗಿ ಒಣಗೋಗಿದೆ. ಇದನ್ನು ಈ ಥರ ಬುಟ್ಟಿಯಲ್ಲಿ ಹಾಕಿ ಸ್ವಲ್ಪ ನೀರು ಹಾಕ್ಬಿಟ್ಟು ಸುಲಿತಾ ಇದ್ದೀವಿ. ಇಲ್ಲ ಅಂತಂದರೆ ಅದು ಕೈಯಿಂದ ಈಸಿಯಾಗಿ ಸುಲಿಯೋಕೆ ಬರೋದಿಲ್ಲ ಅಂತ ಹೇಳಿ ಅಂಗ್ಳನ್ನೆಲ್ಲ ಈ ಥರ ಗುದ್ಲಿಯಿಂದ ಫುಲ್ಲಾಗಿ ಅಗ್ದಿಟ್ಕೊಂಡಿದ್ದೀವಿ. ಇದನ್ನು ಕರೆಕ್ಟಾಗಿ ಇವಾಗ ನೀರು ಯಾವ ಕಡೆ ಹೋಗಬೇಕು ಆ ಕಡೆ ತಗ್ಗು ಮಾಡೋದು, ಹಾಗೆ ಬೇರೆ ಕಡೆ ಎಲ್ಲ ಹೈಟ್ ಮಾಡಿಕೊಂಡು ಒಂದೇ ಕಡೆಯಿಂದ ನೀರು ಹಾದು ಹೋಗೋ ಥರ ಈಗ ಲೆವೆಲ್ ಮಾಡಬೇಕು. ಪೂರ್ತಿ ಲೆವೆಲ್ ಅಂತಲ್ಲ, ಅಂದರೆ ಒಂದು ಸೈಡಿಂದ ನೀರು ಹೋಗೋ ಥರ, ಅಂತಂದರೆ ಈ ಮನೆ ಕಡೆಗೆ ಫುಲ್ಲಾಗಿ ಹೈಟ್ ಮಾಡೋದು, ಹಾಗೆ ನೀರು ಹಾದು ಹೋಗೋ ಕಡೆಗೆ ಸ್ವಲ್ಪ ತಗ್ಗು ಮಾಡೋದು. ಈ ರೀತಿ ಮಾಡಿ ಇಟ್ಕೊಂಡ್ರೆ ಈ ವರ್ಷಕ್ಕೆ ನೆಕ್ಸ್ಟ್ ವರ್ಷ ಮತ್ತೆ ಮಳೆಗಾಲದಲ್ಲಿ ನೀರೆಲ್ಲೂ ಕೂಡ ಅಂಗಳದಲ್ಲಿ ಮಧ್ಯೆ ಮಧ್ಯೆ ಸ್ಟಾಕ್ ಆಗೋದಿಲ್ಲ. ಈ ಥರ ಮಾಡಿ ಅಮ್ಮನ ಪೂರ್ತಿಯಾಗಿ ಒಡೆದು ಈ ಥರ ಮಾಡಿ ಲೆವೆಲ್ ಮಾಡ್ತಾ ಇದ್ದಾರೆ. ಗೊತ್ತಾಗತ್ತಲ್ಲ ಯಾವ ಕಡೆ ಲೆವೆಲ್ ಮಾಡಿಸ್ಬೇಕು, ಹೈಟ್ ತಗ್ಗಿರೋದು ಅಂತೇಳಿ. ಮಣ್ಣನ್ನು ಪೂರ್ತಿಯಾಗಿ ಈ ಥರ ಪುಡಿ ಪುಡಿ ಮಾಡಿಕೊಂಡ್ರೆ ನೆಕ್ಸ್ಟ್ ನೀರು ಹಾಕಿದ ತಕ್ಷಣ ಪೆಟ್ಟಣಿಗೆ ಮಾಡಲಿಕ್ಕೆ ಈಸಿ ಆಗುತ್ತೆ ಅಂತ ಹೇಳಿಬಿಟ್ಟು ಈ ಥರ ಮಾಡ್ಕೊಂಡಿದ್ದಾರೆ. ಮತ್ತು ಕಂಬ ಇದ್ದಿದ್ದ ಕಡೆ ಒಂದು ಸ್ವಲ್ಪ ಹೈಟ್ನ ಇಟ್ಕೊಂಡಿದ್ದಾರೆ, ಅಲ್ಲೇ ನೀರು ಹಿಂಗತ್ತೆ, ಕಂಬ ಎಲ್ಲ ಅಲ್ಗಾಡತ್ತೆ ಅಂತ ಹೇಳ್ಬಿಟ್ಟು. ಕೊಳೆ ಅಡಿಕೆನ ಸುಲಿದಾದ್ಮೇಲೆ ಈ ಥರ ನೀರು ಹಾಕಿಬಿಟ್ಟು ಬೇಯಿಸ್ತೀವಿ, ಇಲ್ಲ ಅಂತಂದರೆ ಹುಳ ಬೀಳತ್ತೆ ಅಂತ ಹೇಳ್ಬಿಟ್ಟು ಈ ಥರ ಮಾಡಿದ್ರೆ ಹುಳ ಬೀಳೋದಿಲ್ಲ. ಅಮ್ಮ ಇಲ್ದಿರೋದ್ರಿಂದ ಇಲ್ಲಿ ಅಪ್ಪ ಪೆಟ್ಟಣಿಕೆಯನ್ನು ಮಾಡಿಕೊಂಡು ಸರಿ ಮಾಡ್ತಾ ಇದ್ದಾರೆ ನೆಲನ. ನಾನು ನೀರು ತಂದು ಹಾಕ್ತಾ ಇದ್ದೀನಿ. ಇಲ್ಲಿ ಇಷ್ಟೇ ಜಾಗನ ಇವತ್ತು ಸರಿ ಮಾಡುವ, ಇಲ್ಲಿ ಫುಲ್ ಬಿಸಿಲು ಬೀಳತ್ತೆ, ಹಾಗಾಗಿ ಸಂಜೆ ಹೊತ್ತಿಗೆ ಇಲ್ಲಿ ಬಿಸಿಲು ಕಡಿಮೆ ಆಗಿತ್ತು, ಹಾಗಾಗಿ ಸರಿ ಮಾಡಿಬಿಡುವ, ಒಂದು 4 ಕೊಡ ನೀರು ತಂದರೆ ಸಾಕು ಅಂತ ಹೇಳಿಬಿಟ್ಟು ಅಲ್ಲಿ ಸರಿ ಮಾಡ್ತಾ ಇದ್ದೀವಿ. ಇಲ್ಲೆಲ್ಲ ಅಮ್ಮ ಬಂದಾಗ, ಅಮ್ಮ ಆರಾಮಾದಾಗ ನೀರು ಹಾಕುವ ಅಂತ ಹೇಳಿ ಇಲ್ಲಿ ನಮ್ಮಪ್ಪ ಪೆಟ್ಟಣಿಗೆ ತಗೊಂಡು ಲೆವೆಲ್ ಮಾಡ್ತಾ ಇದ್ದಾರೆ. ಈ ಕೆಲಸ ಎಲ್ಲ ನನಗೆ ಮಾಡೋಕ್ಕೆ ಬರೋದಿಲ್ಲ. ಇದು ಯಾವಾಗಲೂ ಕೂಡ ಈ ಥರ ಪೆಟ್ಟಣಿಗೆ ಹಾಕಿ ನೀರೆಲ್ಲ ಸರಿ ಮಾಡೋದು ಅಥವಾ ಪೆಟ್ಟಣಿಕೆಯಿಂದ ನೈಸ ಮಾಡೋದು ಪ್ರತಿಯೊಂದು ಕೂಡ ಅಮ್ಮನ ಕೆಲಸ ಆಗಿತ್ತು. ಅಮ್ಮಂಗೆ ಆರಾಮಿಲ್ದಿರೋದ್ರಿಂದ ಇದೆಲ್ಲ ಕೆಲಸ ಅಪ್ಪ ಮಾಡ್ತಾ ಇದ್ದಾನೆ. ಅಮ್ಮಂಗೆ ಆರಾಮಾಗಿದ ತಕ್ಷಣ ಮತ್ತೆ ಅಮ್ಮನೇ ಮಾಡೋದು. ಅಂದರೆ ಇವತ್ತು ಅಮ್ಮಂಗೆ ಆರಾಮಿಲ್ದಿರೋದ್ರಿಂದ ಈ ಕೆಲಸ ಅಪ್ಪಂಗೆ ಬಂತು. ಸೊ ಹಾಗೆ ನಾನು ನೀರು ತಂದು ಹಾಕ್ತಾ ಇದ್ದೀನಿ. ನೀರು ಕೂಡ ಘಟದಿಂದ ತರಬೇಕಾಗತ್ತೆ, ಅದು ಕೂಡ ಒಂದು 4 ಕೊಡ ಅಂತ ಹೇಳ್ಬಿಟ್ಟು ತಂದು ಕೊಡ್ತಾ ಇದ್ದೀನಿ. ಅಪ್ಪ ಇಲ್ಲಿ ಸರಿ ಮಾಡ್ತಾ ಇದ್ದಾರೆ. ಸೊ ಇಷ್ಟನ್ನು ಸರಿ ಮಾಡಿಬಿಟ್ಟು ನಾನು ಅಪ್ಪ ನೆಕ್ಸ್ಟ್ ಮನೆಗೆ ಹೋಗೋದು ಅಂತ ಹೇಳಿ. ಅಮ್ಮ ಇದ್ದಿದ್ದಿದ್ರೆ ಇವತ್ತೇ ಅಷ್ಟು ಕೆಲಸ ಮುಗ್ದೋಗಿರೋದು.
ಅಡಿಕೆನ ಸುಲಿದೆ ನಾನು. ಒಂದು ಈ ಮಡಿಕೆ ಉಂಟಲ್ಲ, ಇದರಿಂದ 2 ಮಡಿಕೆ ಆಗುವಷ್ಟು ಅಡಿಕೆನ ಸುಲಿದೆ. ಬೇರೆ ಕೊಳೆ ಅಡಿಕೆ ಇನ್ನೂ ತುಂಬ ಇದೆ ಸುಲಿಯೋದು. ಇದನ್ನು ಬೇಸಿಯಾಗಿ ಇಟ್ಟಿರೋದು. ಸೊ ಒಂದು ಚೆನ್ನಾಗಿರೋ ಅಡಿಕೆ, ಇನ್ನೊಂದು ಚೆನ್ನಾಗಿಲ್ದಿರುವಂಥ ಅಡಿಕೆ. ಸೊ ಇಲ್ಲಿ ನೋಡಿ ನಮ್ಮಮ್ಮ ಬೀನ್ಸನ್ನು ಹಾಕಿಟ್ಟಿದ್ದಾಳೆ. ಇಷ್ಟು ಹೈಟಾಗಿದೆ, ಒಂದು 5 ಬುಡ ಇದೆ. ಹಾಕಿ ಬುಟ್ಟೆನ ಒಗೆದಿಟ್ಟಿದ್ದಾಳೆ. ಜಸ್ಟ್ ಇರ್ತಾ ಇದೆ ಈ ಥರ ಆಗಿ. ಇಷ್ಟು ಇನ್ನು ಇದಿಷ್ಟು ಇಲ್ಲೊಂದು 2 ಬುಟ್ಟಿ ಉಂಟು. ಇವತ್ತೊಂದು 2 ಬುಟ್ಟಿ ಅಡಿಕೆನ ಸುಲಿದೆ. ಇನ್ನಿಷ್ಟನ್ನು ಸುಲಿದಿಟ್ಟಿದ್ದೀನಿ. ಇದನ್ನು ನಾಳೆ ಬೇಯಿಸೋದು. ಸೊ ಇದು ಹಣ್ಣಾಗಿರುವಂಥ ಅಡಿಕೆ ಸುಲಿಲಿಕ್ಕೆ ಬರ್ತಾ ಇಲ್ಲ, ಅದು ಹಾಗೆ ಡೈರೆಕ್ಟಾಗಿ ಒಣಗಿಸ್ಬಿಡೋದು.
ಇದೊಂದು ಬುಟ್ಟಿ ಇದೊಂದು ಬುಟ್ಟಿ ಹಾಗೆ ನೀರು ಹಾಕಿ ನೆನೆಸಿಟ್ಟಿದ್ದೀನಿ. ಸೊ ಇನ್ನು ಇದಿಷ್ಟು ಅಷ್ಟೊಂದು ಕೊಳೆದಿಲ್ಲ, ಇನ್ನು ಇದಿಷ್ಟು ಸುಲಿಯೋದುಂಟು. ಅವಾಗವಾಗ ಟೈಮ್ ಟೈಮ್ ಸಿಕ್ಕಿದಾಗ ಸುಲ್ಕೊಂತ ಇರೋದು. ಅವಾಗ ತುಂಬ ದಿನ ಆಯಿತು ತೋಟದ ಕಳೆ ಕೀಳೋದು ಅದು ಇದು ಕೆಲಸ ಆಗಿರೋದ್ರಿಂದ ಇದಕ್ಕೆ ತಂದು ತಂದು ಹೆಕ್ಕಿ ಹೆಕ್ಕಿ ಹಾಕಿ ರಾಶಿ ಮಾಡಿ ಇಟ್ಕೊಂಡಿದ್ವಿ. ಇವಾಗ ಇವತ್ತೊಂದು 2 ಬುಟ್ಟಿ ಸುಲಿದೆ ನಾನು ಅಷ್ಟೇ. ಹಾಗೆ ಇದಕ್ಕೆಲ್ಲ ನಾಳೆ ನೀರು ಹಾಕೋದು, ಇವತ್ತೇ ಆಗೋದಿಲ್ಲ. ಇದಕ್ಕೆಲ್ಲ ನಾಳೆ ನೀರು ಹಾಕಿ ಕಂಪ್ಲೀಟ್ ಮಾಡೋದು. ಟನ ಸಗಣಿ ಹಾಕ್ಕೊಂಡು ಬಂದೆ. ಈ ಸಗಣಿ ಹಾಕೋದೆಲ್ಲ ಅಮ್ಮನ ಕೆಲಸ ಆಗಿತ್ತು. ಇದು ನಿನ್ನೆ ಹೆಕ್ಕಿರೋದು, ಆ ಟಬ್ದಲ್ಲಿರೋದು ಇದೆಲ್ಲ ಅಮ್ಮನ ಕೆಲಸ ಆಗಿತ್ತು. ಅಮ್ಮಂಗೆ ಆರಾಮಿಲ್ದೆಯ ಈ ಕೆಲಸ ಎಲ್ಲ ನಾನು ಮತ್ತು ಅಪ್ಪ ಮಾಡಬೇಕಾಗಿ ಬಂತು. ಫುಲ್ ಅಂದರೆ ಫುಲ್ ಆರಾಮಿಲ್ಲ ಅಮ್ಮಂಗೆ. ಎಷ್ಟು ಸಗಣಿ ಹಾಕ್ಕೊಂಡು ಬಂದು ಈಗ ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಘಟ್ಟಕ್ಕೆ ನೀರು ಹೋರಿ ಸ್ವಲ್ಪ ಸುಸ್ತಾಯಿತು. ಒಂದು 10 ಕಡ ನೀರು ತಗೊಂಡು ಬಂದೆ. ಇಲ್ಲಿ ವಾಟ್ರ್ ಪಂಪ್ ಹಾಕಬೇಕು ಅಂತ ಅನ್ನಿಸ್ತು ನೀರು ಹೋರ್ಬೇಕಿದ್ರೆ. ಅಮ್ಮಂಗೆ ಆರಾಮಿಲ್ಲ, ಹಾಗಾಗಿ ಅಣ್ಣ ಬಂದಿದ್ನಾಗಿತ್ತು ಇಲ್ಲಿಗೆ ನಮ್ಮನ್ನು ಹುಡ್ಕೊತ. ಯಾಕೆಂದರೆ ಅವರು ಇವತ್ತು ಸಂಜೆನೋ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೋರಂತೆ ನಮ್ಮಣ್ಣ. ಹಾಗಾಗಿ ಅಪ್ಪ ಅಮ್ಮನ ಮೀಟ್ ಮಾಡ್ಕೊಂಡು ಹೋಗುವ ಅಂತ ಹೇಳಿ ಬಂದಿದ್ದರು. ಹಾಗೆ ಅವ್ರ ಬೈಕ್ ಮೇಲೇ ಅಮ್ಮನೂ ಹೋಗ್ಬಿಟ್ಲು. ಅವಳಿಗೆ ಮತ್ತೆ ಸಂಜೆ ಅನ್ನೋ ತನಕ ಅವಳಿಗೆ ನಡ್ಕೊಂಡು ಹೋಗಿ ಮನೆಗೆ ಮುಟ್ಟೋಕ್ಕಾಗೋದಿಲ್ಲ ಅಂತ ಹೇಳಿ ಅಣ್ಣನ ಜೊತೆನೇ ಕಳಿಸ್ಕೊಟ್ವಿ. ಹಾಗೆ ಅವ್ರು ನಿನ್ನೆ ಸಂಜೆನೂ ಕೂಡ ಬಂದಿದ್ರಾಗಿತ್ತು ಇಲ್ಲಿ. ನಿನ್ನೆ ಇಲ್ಲಿ ಬಂದಾಗ ಸಂಜೆ ಮನೆಗೆ ಮುಟ್ಟೋ ತನಕ ಅವ್ರಿಗೆ ಫುಲ್ ಸುಸ್ತಾಗ್ಬಿಟ್ಟಿತ್ತು ಅಮ್ಮಗೆ. ಸಂಜೆ ಫುಲ್ ಅಂದರೆ ಫುಲ್ ಸೀರಿಯಸ್ ಆಗೋಗಿತ್ತು. ಆದರೂ ಇವತ್ತು ಬೆಳಿಗ್ಗೆ ಬರೋದು ಬೇಡ, ಹಾಸ್ಪಿಟ್ಲಿಗೆ ಹೋಗುವ ಅಂತಂದ್ರೂ ಕೂಡ ಮತ್ತು ಇವತ್ತು ಬೆಳಿಗ್ಗೆ ನಮ್ಮ ಮಾತು ಕೇಳದೆಯ ಬಂದಿದ್ಲು. ಹಾಗೆ ಇವತ್ತು ಬೇಗ ಅಣ್ಣ ಬಂದಿದ್ದರು. ಮತ್ತು ನಿಂಗೆ ಸಂಜೆ ನಡ್ಕೊಂಡು ಹೋಗೋಕ್ಕಾಗೋದಿಲ್ಲ ಅಂತ ಹೇಳಿ ಹಾಗೆ ಕಳಿಸ್ಬಿಟ್ಟು, ಹಾಗೆ ಈ ಅಂಗ್ಳನ್ನೆಲ್ಲ ಕ್ಲೀನ್ ಮಾಡೋದು ಹಾಗೆ ಉಳೀತು. ಅವಳು ಇದ್ರೂ ಕೂಡ ಅವಳು ಕೆಲಸ ಮಾಡ್ತೀನಿ ಅಂತೇಳಿ ಕುತ್ಕೊಂಡ್ಬಿಡ್ತಾಳೆ, ಹಾಗಾಗಿ ಕಳಿಸ್ಬಿಟ್ಟಿದ್ದೀವಿ. ಹಾಸ್ಪಿಟ್ಲಿಗೆ ಹೋಗಿ ಬಂದ್ರೂ ಕೂಡ ಅವಳಿಗೆ ಕಡಿಮೆನೇ ಆಗಿಲ್ಲ. ನಿನ್ನೆನೂ ಕೂಡ ಮನೆ ಮದ್ದೆಲ್ಲ ಮಾಡಿದ್ವಿ, ಆದರೂ ಕೂಡ ಏನೂ ಕಡಿಮೆ ಆಗಿಲ್ಲ. ಸೊ ನೋಡಬೇಕು, ಸ್ವಲ್ಪ ಸುಸ್ತಾಗಿಬಿಟ್ಟಿದೆ. ತುಂಬ ಓಡಾಡಿದ್ಲು ಅದೆಲ್ಲ ಮಾಡಿದ್ಲಲ್ಲ, ಸ್ವಲ್ಪ ಸುಸ್ತಾಗಿಬಿಟ್ಟಿದೆ ಅನಿಸುತ್ತೆ. ಒಂದು ಸ್ವಲ್ಪ 2 ದಿನ ರೆಸ್ಟ್ ತೊಗೊಂಡ್ರೆ ಆರಾಮಾಗ್ತಿತ್ತು ಅವಳಿಗೆ. ಆದರೆ ಅವಳು ಕೇಳಬೇಕಲ್ಲ ನಮ್ಮ ಮಾತು, ಅವಳು ಕೆಲಸ ಮಾಡದೆ ಅವ್ರು ಕುತ್ಕೊಳ್ಳಿಕ್ಕಾಗೋದಿಲ್ಲ. ಅವ್ರು ಕೆಲ್ಸಕ್ಕೆ ಬರ್ತಾರೆ, ನಾವು ಜಾಸ್ತಿ ಹೇಳೋಕ್ಕೂ ಆಗೋದಿಲ್ಲ. ಅವರು ಕುತ್ಕೊಂಡು ಉಳೀರಿ ಅಂದ ತಕ್ಷಣ ಅವ್ರು ಕೆಲಸ ಮಾಡ್ಬೇಕಂತ ಅವ್ರಿಗೆ ಅನಿಸುತ್ತೆ. ನಾವು ಹೇಳಿದ ತಕ್ಷಣ ಅವರಿಗೆ ಅಯ್ಯೋ ಮಕ್ಕಳು ಹೀಗೆ ಹೇಳಿಬಿಟ್ರಲ್ಲ, ಮಕ್ಕಳು ಹೀಗೆ ಹೇಳ್ತಾರಲ್ಲ ಅಂತ ಹೇಳಿಬಿಟ್ಟು ಅವರು ಹೇಳ್ತಾರೆ. ಅದಕ್ಕಾಗಿ ಅವರಿಷ್ಟ, ಅವ್ರ ಪಾಡಿಗೆ ಅವ್ರಿಗೆ ಬಿಟ್ಬಿಡೋದು, ಅವ್ರಿಗಾದರೆ ಮಾಡ್ತಾರೆ. ಕಡೆಗೆ ಜಾಸ್ತಿ ಆರಾಮಿಲ್ದಿದ್ದಾಗ ಅವರು ಹೀಗಾಯಿತು ಅಂತೇಳಿ, ಯಾಕಂದರೆ ಮನೆ ಹತ್ರನೇ ಇದ್ಬಿಟ್ರೆ ಕಷ್ಟ ಇಲ್ಲ. ಯಾವಾಗಲೂ ಕೂಡ ಅವ್ರು ಎದ್ದ ತಕ್ಷಣ ಈ ತೋಟಕ್ಕೆ ಅವ್ರು ಬರೋದು ದಿನ ಡ್ಯೂಟಿ ಆಗಿರುತ್ತೆ. ಅವರು ಮನೆಯಲ್ಲೇ ಇರಿ ಒಬ್ಬಳೇ ಅಂತಂದ್ರೂ ಕೂಡ ಅವಳು ಇರೋದಿಲ್ಲ. ಸೊ ಏನು ಮಾಡೋಕ್ಕಾಗೋದಿಲ್ಲ. ನಿಮ್ಮ ಮನೇಲೂ ನಿಮ್ಮ ಅಪ್ಪ ಅಮ್ಮ ಇದೇ ಥರನಾ ನನಗೆ ಗೊತ್ತಿಲ್ಲ, ನನಗೆ ನಮ್ಮ ಅಪ್ಪ ಅಮ್ಮನೇ ಈ ಥರ ಅಂತ ಹೇಳ್ಬಿಟ್ಟು ಆರಾಮಿಲ್ಲ ಅಂದರೆ ಒಂದಿನ ರೆಸ್ಟ್ ಮಾಡಿರಿ ಅಂತಂದರೆ ಒಂದೇ ದಿನವೂ ಕೂಡ ರೆಸ್ಟ್ ಮಾಡೋ ಇದೆ ಅಲ್ವೇ ಅಲ್ಲ. ಅವರು ಇವತ್ತು ಹಾಸ್ಪಿಟ್ಲಿಗೆ ಹೋಗಿ ಬಂದರೆ ನಾಳೆ ಹಾಸ್ಪಿಟ್ಲಿಗೆ ಹೋಗಿದ್ನಲ್ಲ ನಿನ್ನೆ ನಾನು, ಇವತ್ತಿನ ಹಾಸ್ಪಿಟ್ಲಿ ದುಡ್ಡು ಕೂಡ ಇವತ್ತು ದುಡ್ದು ನಾನು ಗಳಿಸ್ಬೇಕು ಅಂತ ಹೇಳಿ ನಮ್ಮ ಅಪ್ಪ ಅಮ್ಮನ ತಲೆ.
ಅವರು ಇವತ್ತು ಹಾಸ್ಪಿಟ್ಲಿಗೆ ಬಂದರೆ ಹಾಸ್ಪಿಟ್ಲ್ ಬಿಲ್ ಇಷ್ಟ ಆಯ್ತಲ್ಲ ಅಂತ ಆ ಮೈಂಡಲ್ಲಿ ಇಟ್ಕೊಂಡು ಮತ್ತು ಇವತ್ತು ಕೂಡ ಬರ್ತಾರೆ. ಯಾಕಂದರೆ ಹಾಸ್ಪಿಟ್ಲಿಗೆ ಹೋಗಿದ ತಕ್ಷಣ ಆರಾಮಾಗಿ ಬಿಡತ್ತೆ ಅಂತೇಳಿ ಅವ್ರ ಮೈಂಡ್ಸೆಟ್ಟು. ದಿನಾ ಟ್ಯಾಬ್ಲೆಟ್ಸ್ ತಿಂತಾ ಇರ್ತಾರೆ. ನಮ್ಮಪ್ಪ ಅಂತೂ ಕಂಟಿನ್ಯೂಸ್ ಆಗಿ ಇಡೀ ವರ್ಷನೂ ಪೂರ್ತಿ ಒಂದು ಹೊತ್ತೂ ಕೂಡ ಮಿಸ್ ಮಾಡೋಕ್ಕೆ ಆಗಲ್ಲ, ಟ್ಯಾಬ್ಲೆಟ್ಸ್ ತಿನ್ನೋದೇ ನಮ್ಮಪ್ಪ. ಅವ್ರ ಕೆಲ್ಸಕ್ಕೆ ಬರಬೇಕಾದ್ರೂ ಕೂಡ ಕವಳ ಸಂಚಿ ಇರುತ್ತಲ್ಲ, ಕವಳ ಸಂಚಿಯ ಜೊತೆಗೆ ಟ್ಯಾಬ್ಲೆಟ್ಸ್ ಕೈ ಚೀಲನೂ ಇರೋದೆಯ. ಟ್ಯಾಬ್ಲೆಟ್ಸ್ ಎನಿ ಟೈಮ್ ನಮ್ಮ ಅಪ್ಪನ ಜೊತೆ ಇರೋದೆಯ. ಅಮ್ಮ ದಿನ ತಿನ್ನೋದಿಲ್ಲ, ಅಪ್ಪಗಂತೂ ಯಾವಾಗಲೂ ನಮ್ಮಪ್ಪ ಎಲ್ಲಿ ಹೋಗ್ತಾರೆ ಅಲ್ಲಿ ಸಂಚಿ ಅಂದರೆ ಕವಳ ಸಂಚಿ ತಗೊಂಡು ಹೋಗ್ತಾರೆ ಅಲ್ವಾ ಗೊತ್ತಿಲ್ಲ, ಆದರೆ ಟ್ಯಾಬ್ಲೆಟ್ಸ್ ಮಾತ್ರ ತಗೊಂಡು ಹೋಗಲೇಬೇಕು ಆ ಥರ. ಆದರೂ ಕೂಡ ಅವರು ಕೆಲಸ ಮಾಡೋದು ಮಾತ್ರ ಒಂದು ದಿನವೂ ಸ್ಟಾಪ್ ಮಾಡಲ್ಲ, ಹೆವಿ ಕೆಲಸನೂ ಮಾಡ್ತಾರೆ. ಸೊ ಗೊತ್ತಿಲ್ಲ, ಅವರಿಗೆ ರೆಸ್ಟ್ ಕೊಡಬೇಕು ಅಂತ ನಮಗೂ ಆಸೆ ಇದೆ, ಬಟ್ ಅವರು ರೆಸ್ಟ್ ಮಾಡಲ್ಲ. ಸೊ ಗೊತ್ತಿಲ್ಲ, ಅವರಿಗೆ ಯಾವಾಗ ಕೆಲಸ ಮಾಡೋಕ್ಕಾಗೋದಿಲ್ವೋ ಅವತ್ತು ಅವರು ಸುಮ್ಮನೆ ಇರ್ತಾರೆ. ಅವ್ರು ಕೆಲಸ ಮಾಡುವಷ್ಟು ದಿನ ನಾನು ಸುಮ್ಮನೆ ಇರೋದು. ಅವ್ರು ಹೇಳಿದ್ರೆ ನಮ್ಮ ಮಾತು ಕೇಳೋದಿಲ್ಲ, ನಮ್ಮ ಮೇಲೇ ರೇಗಾಡ್ತಾರೆ. ನಮಗೆ ಬೇಜಾರು ಅನ್ಸ್ಬಿಡತ್ತೆ ಅಯ್ಯೋ ಅಂತ ಹೇಳ್ಕೊಂಡು. ನಾನೊಬ್ಬಳೇ ಅಂತಲ್ಲ, ನಮ್ಮಿಬ್ಬರು ಅಕ್ಕನವರು ಕೂಡ ಅವ್ರಿಗೆ ಹೇಳ್ತಾರೆ ಕೆಲಸ ಮಾಡಬೇಡಿ, ಕುತ್ಕೊಳ್ರಿ, ಎಷ್ಟಾಗುತ್ತೋ ನೀವು. ಆದರೂ ಅವ್ರು ಮಾಡೋದು ಹೈ ಲೆವೆಲ್. ಎಲ್ಲರೂ ಕೂಡ ಒನ್ ಅವರ್ ಕೆಲಸ ಮಾಡ್ಲಿಕ್ಕೆ ಹೋಗ್ತಾರೆ, ಅವ್ರು 2 ಅವರ್ ಕೆಲಸ ಮಾಡ್ತಾರೆ. ಸಂಜೆ 6 ಗಂಟೆ ತನಕ ಆದರೂ ಇಲ್ಲಿ ತೋಟದಲ್ಲೇ ಇರ್ತಾರೆ ಅವರು. ಸಂಜೆ ಕತ್ಲಾಗೋ ಒಂದೊಂದು ಸಲ ಮೊಬೈಲ್ ಬೆಟ್ಟ ತಗೊಂಡು ಬರ್ತಾರೆ, ಅಂದರೆ ದಾರಿ ಕಾಣೋದಿಲ್ಲಲ್ಲ, ಅಷ್ಟು ಕತ್ಲಾಗೋ ತನಕನೂ ಅವರು ತೋಟದಲ್ಲೇ ಕೆಲಸ ಮಾಡ್ತಾ ಇರ್ತಾರೆ. ಸೊ ಹೀಗೆ ಸೊ ಏನು ಮಾಡೋಕ್ಕಾಗೋದಿಲ್ಲ. ಸೊ ಒಂದೊಂದು ಸತಿ ಬೇಜಾರು ಅನಿಸುತ್ತೆ. ನಿನ್ನೆ ನಮ್ಮ ಅಮ್ಮಂಗೆ ಫುಲ್ ಸೀರಿಯಸ್ ಆದಾಗ ನಂಗೆ ತುಂಬ ಬೇಜಾರು ಅನ್ನಿಸ್ತು, ಇಷ್ಟೆಲ್ಲ ಕಷ್ಟಪಟ್ಟು ಯಾಕೆ ಮಾಡಬೇಕಿತ್ತು ಅಂತ ಹೇಳಿ. ನಾವು ಮಾಡ್ತೀವಿ, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು, ಬಟ್ ಅವರು ಮಾಡೋದು ಮಾತ್ರ ಬಿಡ್ತಾ ಇಲ್ಲ. ಸೊ ಇವತ್ತು ಮಧ್ಯಾಹ್ನ ನಾವು ಕಳಿಸಿದ್ದೀವಿ, ಮನೆಗೆ ಹೋಗೋ ತನಕ ನಾನು ಎಲ್ಲನೂ ಮಾಡಿರ್ತಾಳೆ. ಮತ್ತು ನಾನು ಹೋಗಿ ಮಾಡ್ತೀನಿ ಅಂತನೂ ಬಿಡೋದಿಲ್ಲ ಅವಳು. ನಾನು ಬೇಗ ಬಂದಿದ್ದೀನಲ್ಲ ಇವತ್ತು ಮನೆಗೆ ಅಂತೇಳ್ಬಿಟ್ಟು ಅವಳು ಫುಲ್ ಕೆಲಸ ಮಾಡಿರ್ತಾಳೆ. ಅಂದರೆ ಹಂಡೆ ಬೆಂಕಿ ಮಾಡಿರ್ತಾಳೆ, ಕೊಟ್ಟಿಗೆ ಹೋಗಿ ಕರಗಳಿಗೆ ನೀರು ಕೊಡೋದಾಗಿರಲಿ ಅಥವಾ ಗುಡಿಸೋದಾಗಿರಲಿ, ಕಟ್ಟಿಗೆನೆಲ್ಲ ಕ್ಲೀನ್ ಮಾಡಿ ಅವರಿಗೆಲ್ಲ ದನಗಳಿಗೆಲ್ಲ ಹುಲ್ಲು ಹಾಕಿ ಮತ್ತು ಮೋಟರ್ ಸ್ಟಾರ್ಟ್ ಮಾಡಿ ನೀರೆಲ್ಲ ಹಾಕಿ ಎಲ್ಲ ರೆಡಿ ಮಾಡಿರ್ತಾರೆ. ಸೊ ಗೊತ್ತಿಲ್ಲ, ಇಂಥ ಅಪ್ಪ ಅಮ್ಮ ಪಡೆದಿದ್ದಕ್ಕೆ ನಾವು ಪುಣ್ಯವಂತರ ಅಥವಾ ಏನಂತ ಗೊತ್ತಿಲ್ಲ. ಸೊ ಗೊತ್ತಿಲ್ಲ, ಅವ್ರು ಆದಷ್ಟು ದಿನ ಮಾಡ್ತಾರೆ ಅಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ ಅವರಿಗೆ. ಎಂಥದ್ದು ಪುಟಿ? ಹಾಂ, ಎಂತ ಬೇಕು ಚೋಟುಗೂ ಪುಟ್ಟಿಗೆ? ಎಂತ ಬೇಕು? ಎಂತ ಬೇಕು ಚೋಟು? ಎಂತ ಬೇಕು? ಇಲ್ಲಿ ನೋಡು, ಐಸ್ ಕ್ರೀಮ್ ಇದು, ಐಸ್ ಕ್ರೀಮ್ ತಿಂತಿದ್ದೀನಿ. ಹಾಂ, ಬೇಕಾ ಪುಟ್ಟಿಗೆ? ಬೇಕಾ ಐಸ್ ಕ್ರೀಮ್? ಬೇಕಾ ಚೋಟುಗೆ? ಬೇಕಾ ಐಸ್ ಕ್ರೀಮ? ಐಸ್ ಕ್ರೀಮ್ ಬೇಕು ನಿನಗೆ?